ಹಾಯ್, ಹಲೋ, ನಮಸ್ಕಾರ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾವು MTS notification ಬಿಟ್ಟರು, ಅದು ಕ್ಲೀನಾಗಿ ಏನೇನು ಹೆಂಗೆ ಹೆಂಗೆ ಅಂತ ತಿಳ್ಕೊಂಡ್ವಿ. ಸೊ ಈಗ ಹೆಂಗೆ ಅಪ್ಲೈ ಮಾಡೋದು ನೋಡೋಣ. ಅಪ್ಲೈ ಮಾಡೋಕ್ಕೆ ಮುಂಚೆ one time registration, first time ಆಗಿದ್ದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಬೇಕು. ಅದು ಆಲ್ರೆಡಿ ನಾನು ನಿಮಗೆ ನೋಟಿಫಿಕೇಷನಲ್ಲಿ ಹೇಳಿದ್ದೀನಿ. ಇಲ್ಲೂ ಕೂಡ ಕೆಳಗಡೆ ಲಿಂಕ್ ಕೊಡ್ತೀನಿ. One time registration already video ಮಾಡಿದ್ದೀನಿ, ಬೇಕಾದ್ರೆ ಅದು ನೋಡ್ಕೊಳ್ಳಿ. ಆಲ್ರೆಡಿ ಆಗಿರೋರು ಡೈರೆಕ್ಟಾಗಿ ಬಂದು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಫಸ್ಟ್ ಇಲ್ಲಿ ಓಪನ್ ಮಾಡಿದ ತಕ್ಷಣ ನಮಗೆ ಯಾವುದು ssc.government.in page website open ಮಾಡಿದ ತಕ್ಷಣ ಲಾಗಿನ್ ಕೇಳುತ್ತೆ. ಓಕೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಲಾಗಿನ್ ಕೇಳುತ್ತೆ. ಸೊ ನಮ್ಮದು ಏನು ನಿಮ್ದು ಏನು ID ಕೊಟ್ಟಿದ್ರು, ಒನ್ ಟೈಮ್ ರಿಜಿಸ್ಟ್ರೇಷನ್ ID ಕೊಟ್ಟಿದ್ರಲ್ಲ, ಆ ID password ಇಲ್ಲಿ ಹಾಕ್ರಿ. ಓಕೆ, ಸೊ ಫಸ್ಟ್ ನಾವಿಲ್ಲ ID password ಹಾಕೋಣ, 0234. ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಇದೆ, ಕ್ಯಾಪ್ಚಾ ಹಂಗೆ ಹಾಕಬೇಕು, MW. Okay, login ಆಯಿತು. ಸೊ ಇಲ್ಲಿ ನಾನು ಯಾವುದು ಕಂಬೈನ್ಡ್ CGLಗೆ ಅಪ್ಲೈ ಮಾಡ್ಕೊಬೋದು, ಪ್ರೆಸೆಂಟ್ ಲೈವಲ್ಲಿರೋ ಅಪ್ಲಿಕೇಶನ್ಸು. ಸೊ ಇದು ನಾನು ಡಮ್ಮಿ ಅಕೌಂಟು ಸುಮ್ಮನೆ ಓಪನ್ ಮಾಡಿರೋದು. ಅದು ಇನ್ನೊಂದು 14 ಡೇಸ್ಗೆ ಇದು ಕ್ಲಿಯರಾಗಿ ಹೋಗುತ್ತೆ. ಸೊ ನಿಮಗೆ ತೋರ್ಸೋಕೆ ಅಷ್ಟೇ ಮಾಡಿದ್ದು. ಸೊ ಅಪ್ಲಿಕೇಶನ್ ಸ್ಟೇಟಸ್ಸು ಇಲ್ಲಿ ನಿಮಗೆ ನೋಡಿ, ಮೇಕ್ ಪೇಮೆಂಟ್ ಅಂತ ಇದೆ ಅಂತಂದರೆ ನಿಮ್ಮದು ಅಪ್ಲಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅಂತ, ಇದನ್ನು ನೋಡ್ಕೊಳ್ಳಿ. ಓಕೆ, ಇವಾಗ ನಾವು ಫಸ್ಟು ಈ MTS apply ಮಾಡೋಣ. ಓಕೆ, ಸೊ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ ಸೀದಾ ಇಲ್ಲಿ ಕರ್ಕೊಂಡು ಹೋಗುತ್ತೆ. ಇಲ್ಲೆಲ್ಲ ಓಕೆ ನೋಡಿ, ಫಿಲ್ ಫಾರ್ಮ್ ಕೊಡಿ. ಫಿಲ್ ಫಾರ್ಮ್ ಆದಮೇಲೆ ಇಲ್ಲಿ ನಮ್ಮ ನೇಮು, ನೀವೇನು ಒನ್ ಟೈಮ್ ರಿಜಿಸ್ಟ್ರೇಷನಲ್ಲಿ ಕೊಟ್ಟಿರ್ತಾರೋ ಅದೆಲ್ಲ ಡೀಟೇಲ್ಸ್ ಇಲ್ಲಿ ಬಂದ್ಬಿಡುತ್ತೆ. ನೇಮು ಇದೆಲ್ಲ ನಿಮಗೆ date of birth, mobile number ಪ್ರತಿಯೊಂದು ಇಲ್ಲಿ ಬಂದ್ಬಿಡುತ್ತೆ. ಸೊ ನೋಡಿಕೊಂಡು ನೀವು ಎಲ್ಲ ಒಂದು ಸಲ ಚೆಕ್ ಮಾಡ್ಕೊಂಬಿಡಿ. ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಹೊಡೀರಿ, ಸಕ್ಸಸ್ ಬರುತ್ತೆ, ಓಕೆ ಹೊಡೀರಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಫಿಲ್ ಮಾಡಬೇಕಾಗುತ್ತೆ. ಓಕೆ, ಸೆಕೆಂಡ್ ಸ್ಟೆಪ್ಪಲ್ಲಿ so matriculation, higher secondary 10+12, diploma, graduation, post graduation. ನೀವೇನು ಹೈಯೆಸ್ಟ್ ಓದಿರೋದು. ಓಕೆ, ನಾನು ನೋಟಿಫಿಕೇಷನ್ ಮೆಟ್ರಿಕ್ಯುಲೇಷನ್ ಅಂದರೆ 12th ಅಂತ ಹೇಳಿದ್ದೆ ಅನಿಸುತ್ತೆ. ಸಾರಿ, ಮೆಟ್ರಿಕ್ಯುಲೇಷನ್ ಅಂದರೆ 10th. So ಮೆಟ್ರಿಕ್ಯುಲೇಷನಲ್ಲಿ ಏನೋ ಇನ್ನೊಂದು ಏನೋ ಇತ್ತು ಅನಿಸುತ್ತೆ. ಓಕೆ, what ever, ತಪ್ಪಾಗಿರೋ ತಪ್ಪು ಒಪ್ಕೋಬೇಕು. So matriculation 10th, higher secondary 12th, diploma ನೀವೇನು ಓದಿದ್ದೀರಾ, ನೀವು 10th ಓದಿದ್ರೆ 10th ಹಾಕ್ರಿ, 12th ಹೋದರೆ 12th, diploma ಆದರೆ ಡಿಪ್ಲೊಮೊ, ಗ್ರ್ಯಾಜುಯೇಷನ್ ಆದರೆ ಗ್ರ್ಯಾಜುಯೇಷನ್, ನಿಮ್ದು ಹೈಯೆಸ್ಟ್ ಏನು. ಓಕೆ, ಕ್ವಾಲಿಫೈಯಿಂಗ್ ಎಜುಕೇಷನಲ್ ಕ್ವಾಲಿಫಿಕೇಷನು 10th, ಅದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಪಾಸ್ಡ್, ನೀವು ಗ್ರ್ಯಾಜುಯೇಷನ್ ಓದಿದ್ರಿ ಅಂದಮೇಲೆ ಆಟೋಮೆಟಿಕ್ಕಾಗಿ ಅವೆಲ್ಲ ತೊಗೊಳುತ್ತೆ. ಅದು ಬೇರೆ. ಇದು ಒನ್ ಟೈಮ್ ರಿಜಿಸ್ಟ್ರೇಷನ್ ನಾವು ಆಲ್ರೆಡಿ ಕೊಟ್ಟಿರ್ತೀವಿ, 2014 ಕರ್ನಾಟಕ ರೋಲ್ ನಂಬರು ಇದೆಲ್ಲ ಆಲ್ರೆಡಿ ಕೊಟ್ಟಿದ್ದೀವಿ. ಸೊ ಪರ್ಸೆಂಟೇಜು CGPA ಏನೋ ಪರ್ಸೆಂಟ್, 10ತಲ್ಲಿ ಏನು ಪರ್ಸೆಂಟೇಜ್ ಇಲ್ಲಿ ಕೇಳುತ್ತೆ. ಸೊ ನೀವು ಕ್ಲೀನಾಗಿ ಪರ್ಸೆಂಟೇಜ್ ಇದ್ದರೆ ಪರ್ಸೆಂಟೇಜು, CGP ಇದ್ದರೆ CGPA. So percentage ನಿಮ್ಮದು ಕೊಡಿ. ಓಕೆ, ಅದಾದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್.
ಸೊ ಲೋಡಿಂಗ್ ಆಗ್ತಾಯಿದೆ. ಓಕೆ, ಸಕ್ಸಸ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಮಗೆ ಎಕ್ಸ್ ಸರ್ವಿಸ್ ಮ್ಯಾನ, ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಎಸ್ ಕೊಡಿ, ಇಲ್ವ ನೋ ಕೊಡಿ. ಏಜ್ ರಿಲ್ಯಾಕ್ಸೇಷನ್ ಕೇಳ್ತಾ ಇದ್ದೀರಾ, 25 ಇಯರ್ಸ್ ದಾಟಿದೆಯಾ? ಎಸ್ ಕೊಡಿ. 25 ಇಯರ್ಸ್ ದಾಟಿಲ್ವಾ? ನೋ ಕೊಡಿ. ನಾನು ಎಸ್ ಕೊಡ್ತಾಯಿದ್ದೆ, ನಾನು ದಾಟಿದೆ. 25 1 ಮಂತ್ ಅಷ್ಟೇ, ಒಂದು ತಿಂಗಳು ಎಕ್ಸ್ಟ್ರಾ ಹೋಗಿದೆ ನಂದು. So OBC age relaxation, OBC ಅಥವಾ SC ST ಯಾವುದು ಇದೆ ಕೊಡಿ. You want to make your personal information available, yes ಕೊಡಿ. ಏನಾದ್ರು ಅದರ್ ಡಿಪಾರ್ಟ್ಮೆಂಟ್ಸಲ್ಲಿ ಆಕ್ಸೆಸಿಂಗ್ ಜಾಬ್ಸ್ ಇದ್ದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇದು ಕೂಡ ಓಕೆ. ನೆಕ್ಸ್ಟ್, ಸೊ ಇಲ್ಲಿ ಪ್ರಿಫರೆನ್ಸ್ ಆಫ್ ಎಕ್ಸಾಮಿನೇಷನ್ ಸೆಂಟರ್ಸ್ ಎಲ್ಲಿ ಬೇಕು ನಿಮಗೆ? KKR ರೀಜನಲ್ಲಿ ನಮಗೆ ಫಸ್ಟು ಬೆಂಗಳೂರು, ಬೆಂಗಳೂರಲ್ಲಿ ಇದೆ ಬೆಂಗಳೂರು, ಇಲ್ಲ ಅಂದರೆ ಮೈಸೂರು, ಇಲ್ಲ ಅಂತಂದರೆ ಮಂಗಳೂರು. ಇಷ್ಟು ಮುಗೀತು. ನೆಕ್ಸ್ಟ್ ಮೀಡಿಯಮ್ ಆಫ್ ಕಂಪ್ಯೂಟರ್, ಯಾವ ಲ್ಯಾಂಗ್ವೇಜ್ ಇಲ್ಲೇ ಕರೆಕ್ಟಾಗಿ ಚೂಸ್ ಮಾಡಬೇಕು ನೀವು. ಓಕೆ, ನಮ್ಗೆ ಇಂಗ್ಲೀಷಲ್ಲಿ ಬೇಕು, ಇಂಗ್ಲೀಷಲ್ಲಿ ಕೊಡ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ನೀವು ಆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ verify medium for computer based test, verify medium for computer based test CBE. So ಎರಡು ಕೂಡ ಸೇಮೇನೆ. ಸೊ ಯಾವುದು ವೆರಿಫೈ ಅಂದರೆ ಅಲ್ಲಿ ಕೊಟ್ಟಿದ್ದೆ ಮತ್ತೆ ವೆರಿಫೈ ಮಾಡಿ. English. Are you person with benchmark disabilities? No, no. Do have physical limitation? No. So scribe, ನೀವೇನೋ ಬ್ಲೈಂಡ್ ಇದ್ದೀರಾ, ಸ್ಕ್ರೈಬ್ ಇದೆಯಾ? ಓಕೆ, ನೆಕ್ಸ್ಟು ಸ್ಟೇಟ್ ಅಥವಾ ಯೂನಿಯನ್ ಟೆರಿಟರಿ ಅಥವಾ ಇನ್ನೊಂದು CCA ಅಂತ ಕೊಟ್ಟಿದ್ದಾರೆ. ಕೋಡ್ಸು ಹವಲ್ದಾರ್ಗೆ 11, MTSಗೆ 12. ಸೊ ಇದೆಲ್ಲ ನಾವು ಆಲ್ರೆಡಿ ನೋಡ್ಕೊಂಡ್ವಿ, ನೋಟಿಫಿಕೇಷನ್ ಟೈಮಲ್ಲೇ ನೋಡ್ಕೊಂಡ್ವಿ. ನಮಗೆ 61 ಬಂದು AP MTS, KA ಬಂದು ನಮಗೆ 67 ಇಲ್ಲೇ ಇರುತ್ತೆ ನೋಡಿ, 67 MTS Karnataka, 68 Kerala. So ನಾವು 67ಗೆ ಕೊಡಬೇಕು. ಹವಲ್ದಾರ್ ಬೇಕು ಅಂತಂದರೆ 64, ಹವಲ್ದಾರ್ ಬೆಂಗಳೂರು. ಓಕೆ, ಅದು ನೋಡ್ಕೊಂಡ್ವಿ. ಸೊ ಈಗ ಪ್ರಿಫರೆನ್ಸ್ ನಾವು ಚೂಸ್ ಮಾಡಬೇಕು. ಸೊ ಇಲ್ಲಿ ಯಾವ್ದು ಬೇಕು ಹುಷಾರಾಗಿ, ಹವಲ್ದಾರ್ ಬೇಕಾ MTS ಬೇಕಾ? ಫಸ್ಟ್ ನೀವು ಯಾವ್ದು ಬೇಕು ನೋಡ್ಕೊಳ್ಳಿ. ಎರಡು ಬೇಕಂದರೆ ಎರಡು ಅಪ್ಲೈ ಮಾಡ್ಬೋದು, ನೋ ಪ್ರಾಬ್ಲಮ್. ನಮಗೆ MTS ಬೇಕು, ನಾನು MTS apply ಮಾಡ್ತಾಯಿದ್ದೀನಿ. ಹವಲ್ದಾರ್ ಬೇಕನ್ನೋರು ಹವಲ್ದಾರ್ ಮಾಡ್ಕೊಳ್ಳಿ, ಅಥವಾ ಬರೀ ನಾನು MTS ಬೇಕು ಅನ್ನೋರು MTS ಮಾಡ್ಕೊಳ್ಳಿ. ಸೊ ನಾನು ಫಸ್ಟ್ ಪ್ರಿಫರೆನ್ಸು ಎಲ್ಲಿ ಕೊಡ್ತಾಯಿದ್ದೀನಿ? ನಮ್ಮ ಕರ್ನಾಟಕದಲ್ಲಿ 67. ಸೊ MTS 67 Karnataka. ಅದಾದಮೇಲೆ ನಾನು ತೆಲುಗು ಬರೋದ್ರಿಂದ ನಾನು ಪಕ್ಕದಲ್ಲಿ ಕೊಡ್ತೀನಿ. ಆಂಧ್ರ ಪ್ರದೇಶದಲ್ಲಿ ಯಾವುದದು 61 ಏನಿತ್ತು, 61 MTS Andhra Pradesh 61 ಕೊಡ್ತೀನಿ. ಅಲ್ಲಿ ಇನ್ ಕೇಸ್ ಅಲ್ಲಾಗಿಲ್ಲ ಅಂತಂದರೆ ನಾನು MTS Telangana 63 ಕೊಡ್ತೀನಿ. ಅಲ್ಲೂ ಆಗಿಲ್ಲ ಅಂತಂದ್ರೆ ಅದು ಆಮೇಲೆ ನಾನು ಕೇರಳ 68 ಕೊಡ್ತಾಯಿದ್ದೀನಿ. ಅಲ್ಲೂ ಆಗಿಲ್ಲ ಅಂತಂದರೆ ಆಲ್ ಓವರ್ ಇಂಡಿಯಾ ಒಂದು ಇರಬೇಕು. ಒಂದೇ ನಿಮಿಷ ನೋಡೋಣ. ಅದು MTS other ಇಲ್ಲಿದೆಯಲ್ಲ 72 MTS other ಅಂತಂದರೆ ಆಲ್ ಓವರ್ ಇಂಡಿಯಾ. ಇನ್ನು ಮುಂಬೈ ಹವಲ್ದಾರ್ MTS Jharkhand, MTS Lakshadweep, Kerala, MTS Uttar Pradesh, Madhya Pradesh, Bihar, Chhattisgarh, Tripura, Delhi, ಅವೆಲ್ಲ ಅಷ್ಟು ದೂರ ಹೋಗೋಕ್ಕಾಗಲ್ಲ ನಾವು. So Jammu and Kashmir, Goa, MTS ಗೋವಾನು ಕೊಡ್ಬೋದು, 54. ಆ್ಯಂಡ್ ಅಷ್ಟೇ. ಇನ್ನು ಅದರ್ ಕೊಟ್ಬಿಡ್ತೀನಿ ಲಾಸ್ಟಲ್ಲಿ 72. ಸೊ ಇದು ನನಗೆ ಪ್ರಿಫರೆನ್ಸು. ನೀವು ಕರೆಕ್ಟಾಗಿ ನಿಮ್ಗೆ ಯಾವ್ದು ಬೇಕು ನೋಡ್ಕೊಂಡು ಕೊಡಿ. ನಾನು ಇದನ್ನು ಕೊಟ್ಟೆ ಅಂದ್ಬಿಟ್ಟು ನೀವು ಇದನ್ನು ಕೊಟ್ಬಿಟ್ರೆ ಆಮೇಲೆ ನಿಮ್ಗೆ ಯಾವುದೋ ಬಂದು ನನ್ನ ಬೈಕೊಂತೀರ. 67, 63, 63, 68, 54, 72. ಇದು ಡಮ್ಮಿ ಅಲ್ವಾ, ಸುಮ್ಮನೆ ಮತ್ತೆ ನಾನು ಅಪ್ಲೈ ಮಾಡ್ಬೇಕಾದ್ರೆ ಹಾಕೊಬೇಕಲ್ವ. ಸೊ ಆಯ್ತಲ್ವಾ, ಇಲ್ಲಿ ಪ್ರಿಫರೆನ್ಸ್ ಹುಷಾರಾಗಿ ಕೊಡಿ. ನೆಕ್ಸ್ಟು ಸೇವ್ ಆ್ಯಂಡ್ ನೆಕ್ಸ್ಟು ಅಷ್ಟೇ, ಮಿಕ್ಕಿದೆಲ್ಲ ಇಂಟು ಬಂದ್ಬಿಡ್ತು. ಸೊ ಇಲ್ಲಿ ನಾವು ಫೋಟೋ ಮತ್ತು ಸೈನ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದು ಅಷ್ಟು ಬೇಗ ಬರಲ್ಲ. ಸೊ ನಾನು ಪಾಸ್ ಮಾಡಿ ಮತ್ತೆ ನಿಮಗೆ ಮತ್ತೆ ಇದು ಮಾಡ್ತೀನಿ. ಫೋಟೋ ಮತ್ತು ಇದು ಹಾಕಿದ್ದೀನಿ, ಸೈನು ಎಲ್ಲ ಡಮ್ಮಿ. ಓಕೆ, ಸೊ ಇದು ಯಾವುದೋ AI image create ಮಾಡಿ ಹಾಕಿದ್ದು. ಸೊ ಒಂದು ಫೋಟೋ, ಅದಾದಮೇಲೆ ಸೈನು, ಸೇವ್ ನೆಕ್ಸ್ಟ್, ಸಕ್ಸಸ್ ಬರುತ್ತೆ, ಓಕೆ ಹೊಡೀರಿ. ಅದಾದಮೇಲೆ ನೀವು ಮತ್ತೆ ಒಂದು ಸಲ ಪ್ರಿವ್ಯೂ ಕರೆಕ್ಟಾಗಿ ನಿಮ್ಮ name, date of birth, mother name, father name, address, preference ಪ್ರತಿಯೊಂದು ಒಂದು ಸಲ ಚೆಕ್ ಮಾಡಿಕೊಂಡು ಕೆಳಗಡೆ ನಿಮಗೆ ಲಾಸ್ಟಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಇರುತ್ತೆ, ಸೇವ್ ಕೊಡಿ. ಡಿಕ್ಲರೇಷನ್ ಎಸ್ ಕೊಡಿ. ಕ್ಯಾಪ್ಚ ಮೇಲೆ MAETC captcha ಇದೆ, ಕ್ಯಾಪ್ಚ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಿ. Form receive successfully. Make payment ಮೇಲೆ ಕ್ಲಿಕ್ ಮಾಡಿ, ಪೇ ಮಾಡಿ. ಒಂದು ಸೆಕೆಂಡ್, ಅಲ್ಲಿ UPI click ಮಾಡಬೇಕಾಯಿತು. ಸೊ UPI click ಮಾಡಿ, ಫೋನ್ಪೇಗೆ ನಿಮಗೆ ಲಿಂಕ್ ಬರುತ್ತೆ, ಪೇ ಮಾಡಿ, ಕನ್ಫರ್ಮ್ ಬರುತ್ತೆ, ರಿಸಿಪ್ಟ್ ಬರುತ್ತೆ, ಪೇಮೆಂಟ್ ಸಕ್ಸಸ್ಸು, ಅಪ್ಲಿಕೇಶನ್ ಸಕ್ಸಸ್ ಅಂತ ಬರುತ್ತೆ. ಓಕೆ, ಅಷ್ಟೆ. Thank you so much, bye.